ಮನುಷ್ಯ ಅಂದ ಮ್ಯಾಗ ಕಷ್ಟ, ನೋವು, ಸಾವು ಇವೆಲ್ಲ ಇದ್ದದ್ದ. ಹಂಗ ಮನುಷ್ಯ ಸಾವು, ನೋವು, ಕಷ್ಟಕ್ಕೆ ಒಳಗಾದಾಗ, ದುಃಖಕ್ಕೆ ಒಳಗಾದಾಗ ಮತ್ತೊಬ್ಬ ಮನುಷ್ಯ ಹೋಗಿ ನಾ ಅದೇ ನೀ ಚಿಂತೆ ಮಾಡಬೇಡ ಅನ್ನೋ ಧೈರ್ಯದ ಮಾತು ಹೇಳುವಂತ ಕೆಲಸ ಮನುಷ್ಯಾಗ ಬರದ ಮರಕ್ ಬರ್ತತನು ಅಂತೇಳಿ ಧೈರ್ಯ ಹೇಳುವಂತ ಮನಸ್ಸು ಮನುಷ್ಯನೊಳಗೆ ಇರ್ಬೇಕಾಗತ್ತ. ಆದ್ರ ಇತ್ತೀಚೆಗೆ ಮಾಡರ್ನ್ ಲೈಫ್ ಅಂತೇಳಿ ನಾವೇನು ಕರಿತೀವಿ, ಇದು ಬಂದ ಮ್ಯಾಲ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನು ಕೂಡ ಬಾಂಧವ್ಯದಿಂದ ಬೆಳೆಯುವಂತ ಅವಕಾಶಗಳು ಕಳ್ಕೊಂಡು ಬಿಟ್ಟಾನ. ಅದ್ರಾಗೂ ಇತ್ತೀಚೆಗೆ ಫೋನ್ಗಳು ಬಂದ ಮ್ಯಾಲಂತೂ ಮನುಷ್ಯರ ಮನುಷ್ಯರ ನಡುವೆ ದೂರಗಳು ಹೆಚ್ಚಾಗ್ಯಾವ. ಬಸವಣ್ಣ ತಮ್ಮ ಒಂದು ವಚನದೊಳಗ ನೆರೆಮನೆಯವರ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ. ಯಾರ್ದೋ ಒಬ್ರ ಮನ್ಯಾಗ ಸಾವಾಗಿರ್ತತಿ, ಅವ್ರ ಮನ್ಯಾಗ ತೀರ್ಕೊಂಡಿರ್ತಾರ. ಅಂತ ಟೈಮ್ನ್ಯಾಗ ನಾವು ಹೋಗಿ ಅವ್ರ ಕೂಟ ಅಳಕೂತ ಕುಂಡ್ರದ ಅಲ್ಲ. ಒಬ್ರು ಅಳೋ ಮುಂದ, ಒಬ್ರು ದುಃಖದಾಗಿದ್ದಾಗ, ಒಬ್ರು ನೋವಿನಾಗಿದ್ದಾಗ ನಾವು ಭಾಗಿಯಾಗಬೇಕು. ಅವ್ರ ಸುಖದಾಗ ಹೆಂಗ್ ಭಾಗಿ ಹಾಕ್ತೇವೋ, ಅವ್ರ ನಲಿವಿನ್ಯಾಗ ಹೆಂಗ್ ಭಾಗಿ ಹಾಕ್ತೇವೋ, ಅವ್ರ ನೋವಿನ್ಯಾಗು, ಅವ್ರ ಕಷ್ಟದಾಗು, ಅವ್ರ ದುಃಖದಾಗು ನಾವು ಭಾಗಿಯಾಗಬೇಕು. ಅದ ಮನುಷ್ಯನ ಗುಣ ಅಂದ್ರ. ಅದಕ್ಕ ಬಸವಣ್ಣ ತಮ್ಮ ಒಂದು ವಚನದಾಗ ನೆರೆಮನೆಯವರ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ ಅಂತಾರ್ರಿ. ಹಂಗಂದ್ರೇನು? ಅವ್ರ ಮನ್ಯಾಗ ಯಾವ್ದೋ ಒಂದು ಸಾವಾಗೈತಿ ಅಂತ ತಿಳ್ಕೊರಿ. ನಾವು ಒಂದ್ ನಾಲ್ಕೈದು ದಿವ್ಸ, ಒಂದ್ ವಾರ, ತಿಂಗಳ ಒಪ್ಪತ್ತು ಬಿಟ್ಟ ಮ್ಯಾಲ ಅವ್ರ ಮನಿಗೆ ಹೋಗ್ತೇವೆ, ಯಾವಾಗ ಹೋಗ್ತೇವೆ. ಹೋದ್ಮ್ಯಾಲ ಅವ್ರನ್ನ ಮಾತಾಡಿಸ್ತೇವಿ. ಅವ್ರ ಎಲ್ಲಾ ಮರ್ತು ಸುಮ್ಮನೆ ಕುಂತಿರ್ತಾರ್ರಿ. ಅವಾಗ ಕೆಲವ್ರು ಬಂದ, ಅಯ್ಯೋ ಹಿಂಗ ಆಗಬಾರ್ದಾಗಿತ್ತು, ಹಿಂಗ ಆತಂತಲ್ಲ, ನನಗ ಗೊತ್ತಾ ಆಗ್ಲಿಲ್ಲ, ಹಿಂಗ ಆಗಬಾರ್ದಾಗಿತ್ತು, ಛೇ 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 ಅಂತೇಳಿ ಅಂತಂದ್ರ ಆ ಒಬ್ಬಾಕಿ ಹೆಣ್ಮಗಳು ಎಲ್ಲಾ ಮರ್ತು ಕುಂತಾಕಿ ಈಕಿ ಬಂದಾಕಿ ಮಾತಿನಿಂದ ಮತ್ತ ಅಳ್ಕೂತ ಕುಂಡಿರ್ತಾಳ, ಮರ್ತಿರ್ತಾಳ. ಇವ್ರು ಬಂದು ಅದನ್ನ ನೆನಪು ಮಾಡ್ತಾರ. ಇದನ್ನ ದೇವ್ರ ಮೆಚ್ಚಂಗಿಲ್ಲ ಅಂತಾರ ಬಸವಣ್ಣ. ಅವ್ರ ಕೂಟ ಕೂಡಿ ಅಳೋದಲ್ಲ, ಈ ಜೀವ ಬಂದತಿ ಅಂದ ಮ್ಯಾಗ ಸಾಯ್ತತಿ ಒಂದು ದಿವ್ಸ. ಅದಕ್ಕೆ ಯಾಕೆ ಅಳತಿ? ಕಷ್ಟ, ಸುಖ, ನೋವು, ನಲಿವು ಇವೆಲ್ಲ ಅಮಾಸಿ ಉಣಿವಿ ಇದ್ದಂಗ. ಅಮಾಸಿ ಏಟು ದಿನ ಇರ್ತತಿ? ಉಣಿವಿ ಬರ ಮಟ. ಆದ್ರೆ ಒಬ್ಬ ಬಿದ್ದಾನ, ನೋವಿನ್ಯಾಗ ಒಳಗಾಗ್ಯಾನ, ಕಷ್ಟ ಐತೆ ಅವಂಗ ಅಂತಂದಾಗ ನಾಲ್ಕು ಮಾತು ಅವಂಗ ಹೋಗಿ ನಾವು ರೊಕ್ಕ ರೂಪಾಯಿ ಕೊಡೋದು ಬೇಕಾಗಿಲ್ಲ. ನಮ್ಮ ಆಸ್ತಿಯೊಳಗ ಕಿಂಚಿತ್ ಭಾಗ ಅವಂಗ ಕೊಡೋನು ಅದಲ್ಲ. ನೀ ರೊಕ್ಕ ಕೊಡಬೇಡ, ರೂಪಾಯಿ ಕೊಡಬೇಡ, ಆಸ್ತಿ ಕೊಡಬೇಡ, ಅಂತಸ್ತು ಕೊಡಬೇಡ, ನೀ ಏನು ಕೊಡಬೇಡ. ಆದ್ರ ನಿನ್ನ ಧೈರ್ಯದ ಮಾತಾದರೂ ಕೊಡುವಂತ ಸೌಜನ್ಯ ನಿನ್ನೊಳಗೆ ಇರ್ಬೇಕು ಅಂತಾರ ಅವ್ರು. ಇನ್ನೊಬ್ರಿಗೆ ಧೈರ್ಯ ತುಂಬುವಂತ, ಇನ್ನೊಬ್ರು ಕಷ್ಟದಾಗಿದ್ದಾಗ ಧೈರ್ಯದ ಮಾತು ಹೇಳುವಂತ ಸೌಜನ್ಯ ನಿನ್ನೊಳಗೆ ಇಲ್ಲ ಅಂತಂದ್ರ ನಿನ್ನ ಮನುಷ್ಯ ಜನ್ಮ ಹುಟ್ಟಿ ಬಂದದ್ದು ವ್ಯರ್ಥನ. ನೀ ಮನುಷ್ಯ ಆಗಿ ಹುಟ್ಟಿದ್ದಕ್ಕೂ ಉಪಯೋಗ ಇಲ್ಲ ಅಂತ ಹೇಳ್ತಾರ ಶರಣರು. ಮತ್ತೇನ್ ಮಾಡ್ಬೇಕು? ಧೈರ್ಯ ತುಂಬುವಂತ ಕೆಲಸ ಮಾಡ್ಬೇಕು. ಕಾಗಿ ನೋಡ್ರಿ, ಕಾಗಿನ ನಾವು ಕೆಟ್ಟ ಪಕ್ಷಿ ಅಂತ ಕರಿತೇವೆ. ಆದ್ರ ಕಾಗಿ ಅಂತ ಗುಣ ಮನುಷ್ಯಾಗಿದ್ದಿದ್ರ ಸಂಬಂಧಗಳು ಒಡಿತಿರ್ಲಿಲ್ಲ. ಯಾಕಂದ್ರ ಕಾಗಿ ಒಂದ್ ಅಗಳು ಕಂಡ್ರ, ಅನ್ನದ ಅಗಳು ಕಂಡ್ರ ಕಾಗಿ ಬಳಗವನ್ನೆಲ್ಲ ಕರ್ಕೊಂಡು ಬಂದು ಉಣಿಸ್ತತಿ, ಒಂದ ತಿನ್ನಂಗಿಲ್ಲ. ಸ್ವಾರ್ಥ ಇಲ್ಲ ಕಾಗಿಗೆ, ಆದ್ರ ಮನುಷ್ಯಾಗ ಸ್ವಾರ್ಥ ಐತಿ. ಯಾವುದೋ ಒಂದು ಕಾಗಿ ಕಾಲು ಮುರ್ಕೊಂಡು ಬಿದ್ದಿತ್ತು ಅಂದ್ರ ಎಲ್ಲಾ ಕಾಗಿಗಳನ್ನು ಕಾ ಕಾ ಅಂತೇಳಿ ಕರ್ಕೊಂಡು ಬರ್ತತಿ, ತನ್ನ ಬಳಗನೆಲ್ಲ ಕೂಡಿಸ್ತತಿ. ಕೂಡಿಸಿ ಆ ಕಾಗಿನ ಉಳಿಸ್ರಿ ಉಳಿಸ್ರಿ ಅಂತೇಳಿ ಅವ್ರ ಇವ್ರನ್ನ ಬೇಡ್ಕೊಳ್ತಾವ. ಅವಕ್ರ ಭಾಷೆ ನಮ್ಗೆ ಅರ್ಥ ಆಗ್ಲಿಕ್ಕಿಲ್ಲ, ಅವಕ್ರಿಗೆ ಮಾತಾಡ್ಲಿಕ್ಕಿನ ಬರ್ಲಿಕ್ಕಿಲ್ಲ. ಆದ್ರ ಆ ಭಾವ ಐತಲ್ಲ, ಆ ಮನುಷ್ಯನೊಳಗು ಬರ್ಬೇಕು ಅನ್ನೋದೊಂದ. ಮನುಷ್ಯ ಎಲ್ಲಾ ರಂಗದೊಳಗು ಬೆಳೆದ್ಬಿಟ್ಟ, ಆದ್ರ ಮನುಷ್ಯತ್ವದೊಳಗ ಕ್ರಮೇಣವಾಗಿ ಸತ್ಗೋಂತ ಹೊಂಟಾನ ಅನ್ನೋದು ಒಂದು ದುರಂತ. ಅದ್ರಾಗೂ ಇತ್ತೀಚೆಗೆ ಮಾನವೀಯತೆ ಸತ್ ಹೊಂಟದೇನೋ ಅಂತೇಳಿ ಅನಿಸ್ತದ. ಈಗಂತೂ ಊರಿಗೆ ಹೋಗಿ ಮಾತಾಡುವಂತ ಅವಶ್ಯಕತೆನೂ ಇಲ್ಲ. ಯಾಕಂದ್ರ ಮೊಬೈಲ್ ಬಂದವು. ಯಾರೋ ಒಬ್ರು ದುಃಖದಾಗ ಅದಾರ ಅಂತಂದ್ರ ಫೋನ್ ಮಾಡೋದು, ಚಿಂತೆ ಮಾಡಬೇಡ, ಅದನ್ನ ನೆಪ್ ಮಾಡ್ಕೊಂಡು ಕುಂಡ್ರಬೇಡ, ಮರ್ತು ಬಿಡು, ಆಗಿದ್ದಾಗೋತು, ಮುಂದಾಗೋದನ್ನ ನೋಡ್ಕೊ, ಒಂದ್ ಜೀವ ಹೋಗೇತಿ, ನೀ ಉಳ್ಕೊಂಡಿಯಲ್ಲ ಸಾಕ್, ನಿನ್ನ ಜೀವನ ಕಟ್ಕೋ, ನಿನ್ನ ಆರೋಗ್ಯ ಕಾಪಾಡ್ಕೋ, ನಿನ್ನ ಬದುಕು ಕಟ್ಕೋ, ನಿನ್ನ ಜೀವನದ ಮುಂದಿನ ಹಾದಿ ಹಿಡ್ಕೋ ಅಂತೇಳಿ ಧೈರ್ಯದ ಮಾತು ಹೇಳ್ತಾರಲ್ಲ, ಅದಕ್ಕಿಂತ ದೊಡ್ಡದು ಏನದ? ಅದನ್ನ ಹೇಳೋದ ಕಡಿಮೆ ಆಗೈತಿ ಇತ್ತೀಚೆಗಂತೂ. ಇದ್ರ ಉದ್ದೇಶ ದುಃಖದಾಗಿರಾರು, ನೋವಿನಾಗಿರಾರು ಇನ್ನೊಬ್ರು ನಮಗ್ ಫೋನ್ ಮಾಡ್ಲಪ್ಪ, ಧೈರ್ಯ ಹೇಳಪ್ಪ ಅಂತೇಳಿ ಅಲ್ಲ. ಯಾರ ಇರ್ಲಿ ದುಃಖದಾಗಿದ್ದಾಗ ಒಂದು ಮಾತು ಮಾತಾಡುವಂಥ ಸೌಜನ್ಯ ನಮ್ಮೊಳಗಿಲ್ಲ ಅಂತಂದ್ರ ಎದಕ್ಕೆ ಬಂತು ಮಾನವ ಜನ್ಮ? ಎಲ್ಲಕ್ಕಿಂತ ಶ್ರೇಷ್ಠ ಅಂತ ಆದ್ರೂ ಕಾಗಿಕ್ಕಿಂತ ಗುಣದಾಗ ಕಡಿಮೆ, ಕಾಗೆ ಕೋಳಿಗಳಿಗಿಂತ ಕರಕಷ್ಟ ಕಾಣ ಅಂತೇಳಿ ಅಂತಾರ ಅವ್ರು. ದುಃಖದಾಗ ಇರೋವ್ರನ್ನ ಕೂಟ ಕೂಡಿ ಅಳೋದು ದೇವರಿಗೆ ಮೆಚ್ಚುಗೆ ಆಗಂಗಿಲ್ಲ ಅಂತಾರ ಅವರು. ಇತ್ತೀಚೆಗೆ ನನ್ನ ಎರಡನೇ ಮಗಳು ತನ್ನ ತಾಯಿ ಗರ್ಭದೊಳಗ ಭೂಮಿಗೆ ಬರೋದ್ಕಿಂತ ಮೊದಲ ಕಣ್ಣು ಮುಚ್ಚಿದ್ಲು. ಆದ್ರೆ ಬಹಳಷ್ಟು ಮಂದಿ ನಾನು ಎಲ್ಲೇ ಇದ್ರೂ ಕೂಡ ಫೋನ್ ಮಾಡಿರು, ಮಾತಾಡಿಸಿದ್ರು, ಧೈರ್ಯ ತುಂಬಿದ್ರು. ಇದಲ್ರಿ ನಿಜವಾದ ಮಾನವೀಯತೆ ಅಂದ್ರ. ಈ ಮನುಷ್ಯನ ಮನಸ್ಸು ಅನ್ನೋದು ಮಂಗ್ಯಾನಂಗ ಅತ್ತಾಗಿತ್ತಾಗ ಓಡಾಡ್ತದ, ಒಂದ್ ಕಡೆ ನಿಲ್ಲೋದಲ್ಲ ಅಂತಾರಲ್ಲ. ಒಬ್ಬ ಅವ ಇದ್ನ ಅಂದ್ರ, ಒಬ್ಬ ಆಕೆ ಇದ್ಲು ಅಂದ್ರ ಆಕೆಗೆ ಇಲ್ಲ ಸಲ್ಲದ ಯೋಚನೆ ಬರ್ತಾವ, ತಲೆನೋವು ಬರ್ತದ, ರಕ್ತದ ಒತ್ತಡ ಜಾಸ್ತಿ ಆಗ್ಬೋದು, ಚಿಂತೆ ಶುರುವಾಗ್ತದ, ಚಿಂತೆಯಿಂದ ನಾನಾ ರೋಗಗಳು ಬರ್ತಾವ. ಚಿತೆ ಅಂದ್ರ ಬೆಂಕಿ ಸತ್ತ ಮ್ಯಾಲ ಕೆಲವ್ರನ್ನ ಸುಡ್ತದ. ಚಿಂತಿ ಚಿಂತಿ ಅನ್ನೋದು ಇತ್ತು ಅಂತಂದ್ರ ಇದ್ದಾಗ ಸುಡ್ತದ, ಎಲ್ಲಾರನು ಸುಡ್ತದ. ಚಿಂತೆ ಇಲ್ಲದ ಮನುಷ್ಯ ಇಲ್ಲ. ಆದ್ರ ಧೈರ್ಯ ಕಳ್ಕೊಂಡ್ರ ನಾವ್ ಅವತ್ತ ಸತ್ವಿ ಅಂತ ಅರ್ಥ. ಈಗ ನಿನ್ ಕಷ್ಟ ಬಂದತಟ, ಯಾವ ತರ ಒಂದು ದಿವ್ಸ ಬೆಳಕ್ ಮೂಡೆ ಬಿಡ್ತತ್ ಬಿಡ, ಅಂತೇಳಿ ಧೈರ್ಯದ ಮಾತು ಹೇಳ್ತಾರಲ್ಲ, ಅವ್ರು ನಿಜವಾದ ದೇವರು. ಕಷ್ಟ ಅಂದ್ರೆ ಎಷ್ಟು ದಿನ ಇರ್ತತಿ? ಅಮಾಸ್ ಇದ್ದಂಗ ಉಣಿವು ಬರಂಗಿಲ್ಲ. ಮತ್ತೊಳ್ಳಿ ಓದವ್ರ ಸಂಬಂಧ ನಾವು ಚಿಂತೆ ಮಾಡಿದ್ರ ಇದ್ದವ್ರ ಸ್ವರಿಗೆ ಮತ್ತು ಸಾಯ್ತೇವಲ್ಲ, ಮತ್ತೊಂದು ಸಾವು ಆಕತ್ತಲ್ಲ. ನಾವಾಗಲೇ ಆತ್ಮಹತ್ಯೆ ಮಾಡ್ಕೊಂಡು ಇನ್ನೊಬ್ರು ಹೋದ್ರ ಅಂತೇಳಿ ಚಿಂತೆ ಹಚ್ಕೊಂಡು ಹೋದ್ರ ಮುಂದೆ ಎಷ್ಟೋ ಸಾಧನೆಗಳದಾವು, ಏನೇನೋ ಕನಸುಗಳಿರ್ತಾವ, ಅವೆಲ್ಲ ಅಳಿಸಿ ಹೋಗ್ಬಿಡ್ತಾವ. ಸತ್ತವ್ರು ಸತ್ತು ಹೋದ್ರು ಏನ್ ಮಾಡೋಕ್ಕಾಗೋದಿಲ್ಲ. ಎಲ್ಲಾರು ಒಂದು ದಿವ್ಸ ಸಾಯದ. ನಾಳೆ ಬಪ್ಪುದು ನಮಗಿಂದೆ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ, ಇದಕಾರ ಅಂಜುವರು ಇದಕಾರ ಅಳಕುವರು, ನಮ್ಮ ಕೂಡಲ ಸಂಗಮ ದೇವರ ಬರೆದ ಬರಹವ ಹರಿ ಬ್ರಹ್ಮಾದಿಗಳಿಗಲ್ಲವಲ್ಲ. ಈ ಸಾವು ಅನ್ನೋದನ್ನ ನಮ್ಮಿಂದ ಅಲ್ಲ, ಹರಿ ಬ್ರಹ್ಮ ಅವ್ರು ಬಂದ್ರು ತಪ್ಸಕ್ ಆಗುದಿಲ್ಲ ಅಂತೇಳಿ ಅಂತಾರ ಅವರು. ಅದು ಬರೋದ, ಅದು ನಾಳೆ ಬರ್ತದಂದ್ರೆ ಇವತ್ತ ಬರ್ಲಿ, ಇವತ್ತು ಬರ್ತದಂದ್ರೆ ಈಗ ಬರ್ಲಿ ಅಂತೇಳಿ ಸ್ವಾಗತ ಮಾಡ್ತಾರ ಶರಣರು. ಆದ್ರ ಅಷ್ಟು ಧೈರ್ಯ ನಮಗ್ ಬರೋದಿಲ್ಲ. ಯಾಕಂದ್ರೆ ನಮ್ಗ ಆ ನಮ್ನಿ ಧೈರ್ಯ ಬರ್ಬೇಕು ಅಂದ್ರೆ ಸಾಧನ ಬೇಕದಕ್ಕೆ. ಇರ್ಲಿ, ಒಂದ್ ಮೂರ್ ಜನ ಅಣ್ಣತಮ್ಮರು ಇರ್ತಾರ. ಮೂರ್ ಜನ ಅಣ್ಣತಮ್ಮರ ಅಂತಂದ್ರ ನಿಮ್ಗ್ ಗೊತ್ತ, ಮದುವೆ ಆಗತ್ತ, ಆಮೇಲೆ ಸಂಸಾರ ಅಂದ ಮ್ಯಾಗ ಕುಟುಂಬಗಳು ಹೆಚ್ಚಾಗ್ತವ, ಜನಸಂಖ್ಯೆ ಜಾಸ್ತಿ ಆದ್ಮೇಲೆ ಕುಟುಂಬಗಳ ವಿಭಾಗ ಆಗ್ತವ, ಬೇರೆ ಬೇರೆ ಆಗ್ತಾರ. ಬೇರೆ ಬೇರೆ ಆದ್ರು ಮೂರು ಜನ ಅಣ್ತಮ್ಮರು ಎಷ್ಟು ಅನ್ಯೋನ್ಯವಾಗಿದ್ರು. ನಿಮ್ಗೆ ಹೇಳ್ತೀನಿ, ಮೂರು ಜನ ಒಂದ ಅಂಗಡಿ ಮಾಡ್ಕೊಂಡಿದ್ರು, ಕಿರಾಣಿ ಅಂಗಡಿ. ಮೂರು ಜನ ನಡೆಸ್ತಿದ್ರು, ಚಲೋ ನಡೆದಿತ್ತು. ಬೇರೆ ಬೇರೆ ಆದ್ರಲ್ಲ, ಮೂರು ಮಂದಿ ಬೇರೆ ಬೇರೆ ಅಂಗಡಿ ಮಾಡ್ಕೊಂಡ್ರು. ಇಬ್ರು ಅಣ್ಣತಮ್ಮರು ಒಂದ ಆಗಿದ್ರು, ಒಬ್ಬವ ಒಬ್ಬವ ಆಗಿದ್ದ. ಈ ಮೂರು ಮಂದಿ ನಡುವೆ ಬೆಂಕಿ ಹಚ್ಚದವರು ಅವ್ರು ಕೂಡ ಇದ್ರು. ಅವ್ರ ಇಬ್ರು ಬೇರೆ ಆದ್ರು, ಇವೊಬ್ಬ ಬೇರೆ ಆದ. ಇಬ್ಬರು ನಡುವೆ ಮತ್ತೆ ಬೆಂಕಿ ಹಚ್ಚೋ ಕೆಲಸ ಮಾಡಿದ. ಆದ್ರ ಸಾಧ್ಯ ಆಗ್ಲಿಲ್ಲ ಅವ್ರನ್ನಿಬ್ರು ಬೇರೆ ಮಾಡಕ್. ಒಬ್ಬವನ್ ಮಾತ್ರ ಹೆಂಗೋ ಹೊರಗೆ ಹಟ್ಟಿದ್ರು. ಆದ್ರ ಅವ್ರಿಬ್ರು ಕುಟು ಕೂಡಿ ಮೂರನೇದವ ಇದ್ನಲ್ಲ, ಅವನು ಮುಗಿಸುವಂತ ಪ್ರಯತ್ನ ಅವ್ರು ಮಾಡಕತ್ರು. ಅಣ್ಣತಮ್ಮರ ನಡುವೆ ಹೆಂಗ್ ಬೆಂಕಿ ಹತ್ತಾವ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಅಣ್ಣತಮ್ಮರು ತಾವಾಗೆ ತಾವು ಒಡೆದಾಡ್ಕೊಂಡು ಬಡ್ದಾಡ್ಕೊಂಡು ಬ್ಯಾರೆ ಆಗಬೇಕು, ಬದುಕಬೇಕು ಅಂತೇಳಿ ಅವ್ರಿಗೆ ಇರೋದಿಲ್ಲ. ಯಾವ್ದ ಸಂಬಂಧ ಆಗಲಿ ಮೂರನೇ ವ್ಯಕ್ತಿಯಿಂದನ ಕೆಡ್ತಾವ, ಮೂರನೇ ವ್ಯಕ್ತಿಯಿಂದನ ಕೂಡ್ತಾವ. ಹಂಗ ಅವ್ರು ಬೆಂಕಿ ಹಚ್ಚೋ ಕೆಲಸ ಮಾಡಿದ್ರು, ಹುಳಿ ಹಿಂಡು ಅಂತ ಕೆಲಸ ಮಾಡಿದ್ರು. ಈ ಮೂರನೇ ವ್ಯಕ್ತಿ ಇದ್ನಲ್ಲ ಇನ್ನೊಬ್ಬ ತಮ್ಮ, ಅವ ಬಹಳ ಎತ್ತರಕ್ಕೆ ಬೆಳೆದ್ಬಿಟ್ಟ. ಇವಂದು ವ್ಯಾಪಾರ ಬಹಳ ಜೋರಾಗಿ ಆತು. ಯಾಕಂದ್ರೆ ಪ್ರಾಮಾಣಿಕವಾಗಿ ಮಾಡ್ತಿದ್ದ. ಇವ್ರು ಕಲಬರಿಕೆ ಮಾಡ್ತಿದ್ರು. ಇವ್ರ ವ್ಯಾಪಾರ ಕುಸಿದು ಬಿಡ್ತು. ಇವ್ರು ದೌಡು ಸಾವ್ಕಾರ ಆಗ್ಬೇಕು ಅಂತೇಳಿ ಬಯಸಿದ್ರು. ದೊಡ್ಡಣ್ಣ ನಡುವಿನ ಅಣ್ಣ, ಸಣ್ಣವ್ ತಮ್ಮ ಪ್ರಾಮಾಣಿಕವಾಗಿ ದುಡಿಬೇಕಪ್ಪ, ಪ್ರಾಮಾಣಿಕವಾಗಿ ಇರಬೇಕು, ನಾಲ್ಕು ರೂಪಾಯಿನ ದುಡಿಲಿ ನಾನು, ಅದು ಪ್ರಾಮಾಣಿಕವಾಗಿ ಬಂದಿರಬೇಕು, ಮೋಸದಿಂದ ಬಂದಿರಬಾರ್ದು ಅನ್ನೋ ವಿಚಾರದಿಂದ ಅವ ಬಡವರಿಗೆ ಬಗ್ಗರಿಗೆ ಸಹಾಯ ಮಾಡ್ಕೋತ ಪ್ರಾಮಾಣಿಕವಾಗಿ ದುಡ್ಕೋತ ನಡೆದಿತ್ತು. ಹೆಂಗೋ ಒಂದು ದಿವ್ಸ ರಾತ್ರಿ ಏನ್ ಮಾಡ್ತಾರೆ, ಎಲ್ಲಾರು ಪ್ಲಾನಿಂಗ್ ಮಾಡ್ಕೊಂಡು ನೋಡ್ರಿ, ರಕ್ತ ಹಂಚ್ಕೊಂಡು ಹುಟ್ಟಿದಂತ ಅಣ್ಣ ತಮ್ಮರು, ಬ್ಯಾರೆ ಬ್ಯಾರೆಯವರಲ್ಲ, ಆದ್ರೂ ಬೆಂಕಿ ಹಚ್ಚುವಂತ ಕೆಲಸ ಮಾಡಿದ್ರು. ರಾತ್ರಿ ಅವ್ರ ಮನೆಗೆ ಅವ, ಇವ್ರ ಮನೆಗೆ ಇವ್ರು ಹೋಗ್ತಾರ. ರಾತ್ರಿ ಆದ್ಮೇಲೆ ಹನ್ನೆರಡು ಗಂಟೆ ಒಂದ್ ಗಂಟೆಕ ಅವ್ರಿಬ್ರು ಅಣ್ಣಾರು, ಮತ್ ನಡಿವಿ ಇದ್ದಾವ ಒಬ್ಬವ ಉಳಿ ಉಂಡೋ ಅಂತ ಕೆಲಸ ಮಾಡಿದ್ನಲ್ರಿ ಆ ಒಬ್ಬವ, ಎಲ್ಲಾರು ಕೂಡ್ಕೊಂಡು ಬಂದು ಚುಮಣಿ ಎಣ್ಣಿ ಕ್ಯಾನ್ ತರ್ತಾರ. ಈಗಂತೂ ಚುಮಣಿ ಎಣ್ಣೆ ಇಲ್ಲ ಬಿಡ್ರಿ, ಅವಾಗಿದ್ದು ಇದೊಂದು ಕಾಲ್ಪನಿಕ, ನಿಜ ಜೀವನದಾಗೂ ಎಷ್ಟೋ ನಡ್ದಾವ, ಆದ್ರೂ ಒಂದು ಇರ್ಲಿ ಉದಾಹರಣೆ ಇರ್ಲಿ ಅಂತೇಳಿ ನಿಮ್ಗೆ ಹೇಳಾಕ್ತಾನ ನಾನು. ಚುಮಣಿ ಎಣ್ಣೆ ಕ್ಯಾನ್ ತಗೊಂಡ್ ಬಂದು ಇವ ಮೂರನೇದವ ತಮ್ಮ ಏನಿದ್ನಲ್ರಿ, ಭಾಳ ಎತ್ತರಕ್ಕೆ ಬೆಳೆದಿದ್ದ, ಪ್ರಾಮಾಣಿಕವಾಗಿ ದುಡಿತಿದ್ದ, ಬಡವರಿಗೆ ಬಗ್ಗರಿಗೆ ಅಂತೇಳಿ ಅಂದ್ರ ಭಾಳ ಸಹಾಯ ಮಾಡ್ತಿದ್ದ. ಇವನ್ ಅಂಗಡಿ ಮ್ಯಾಲ ಚುಮಣಿ ಎಣ್ಣೆ ಗೊಜ್ಜಿ ಬಿಟ್ರು. ಗೊಜ್ಜಿ ಕಡ್ಡಿ ಕರೆದ ಬೆಂಕಿ ಹಚ್ಚೇ ಬಿಟ್ರು. ಹತ್ಕೊಂತದ ಬೆಂಕಿ ಬೆಂಕಿ ಹತ್ತಿ ಎಲ್ಲ ಸಂಪೂರ್ಣ ಅಂಗಡಿ ಸುಟ್ಟು ಹೋಗಿಬಿಡ್ತು. ಅವಾಗ ಹೋಗಿಬಿಡ್ತಾರ ಅವ್ರು ಬೆಂಕಿ ಹಚ್ಚಿ. ಮುಂಜಾಲಿ ಮತ್ತ ಅಂಗಡಿ ತೆಗಿಬೇಕಲ್ರಿ. ಬರ್ತಾನ ತಮ್ಮ, ಬಂದು ನೋಡ್ತಾನ ಎಲ್ಲ ಅಂಗಡಿ ಸುಟ್ಟು ಬಿಟ್ಟದ. ಏನ್ ಮಾಡ್ಬೇಕು, ಏನು ತೋಚಲಿಲ್ಲ. ಅವ್ನ್ ಗಾಬರಿ ಆತು, ಯಾರಿಗಾದ್ರೂ ಆಗದ ಹೆದರಿಕೆ ಆತು, ಯಾರು ಮಾಡ್ಯಾರು ಅಂತೇಳಿ ಅವ್ನ್ ಗೊತ್ತಿರ್ಲಿಲ್ಲ. ಆದ್ರೂ ಅನಿಸಿತ್ತು ಎಲ್ಲೋ ಒಂದ್ ಕಡೆ ಇವ್ರ ಮಾಡ್ಯಾರ, ಇಂತಾರ ಮಾಡ್ಯಾರ ಅಂತೇಳಿ. ದುಶ್ಮನ್ ಕಹಾ ಹೇ ಅಂದ್ರ ಬಗಲ್ ಮೇ ಅಂತಾರ, ಬಗಲಾಗ ಇರ್ತಾನವ ದುಶ್ಮನ್, ಅಲ್ಲಿ ಇಲ್ಲಿ ಇಲ್ಲ. ಕಳ್ತನ ಯಾರೋ ಮಾಡ್ಯಾರ ಅಂದ್ರ ನಮ್ಮ ಮನ್ಯಾಗ ಗೊತ್ತಿದ್ದಾರ ಮಾಡ್ತಾರ, ಇವ್ರ ಮಾಡ್ಯಾರ ಅಂತೇಳಿ ಅವಂಗ ತಲ್ಯಾಗ ಇರ್ತತಿ. ಆದ್ರ ಜಗಳಕ್ ಹೋಗೋದಿಲ್ಲ, ಯಾಕಂದ್ರ ಅವ್ ಪ್ರಾಮಾಣಿಕವಾಗಿರ್ತಾನ. ಸಮಾಧಾನಿಯಾಗಿರ್ಬೇಕು. ಲೋಕದಲ್ಲಿ ಸ್ತುತಿ ನಿಂದಿಗಳು ಬಂದಡೆ ಸಮಾಧಾನಿಯಾಗಿರಬೇಕು ಅಂತೇಳಿ ಅಕ್ಕ ಮಹಾದೇವರು ಏನ್ ಹೇಳ್ತಾರಲ್ಲ, ಆ ರೀತಿಯಾಗಿ ಸುಮ್ನ ಹೋಗ್ಕಂತಾನ ಕೆಲ್ಸಕ್ಕ, ಮುಂದಿನ ಕೆಲ್ಸಕ್ಕ ಹೋಗೋದಕ್ಕಿಂತ ಮೊದಲ ಒಂದು ಮಾತು ಹೇಳೋಕ್ಕನ. ಆ ಮಾತು ಏನಂದ್ರ, ಎಲ್ಲಾರು ಕೂಡಿರ್ತಾರೆ ಅಲ್ಲಿ, ಇವ್ರು ಬಂದ್ ನಿಂತಿರ್ತಾರ ದೂರ. ಇವೇನ್ ಮಾಡ್ತಾನ, ಹ್ಯಾಂಗ್ ಅಳ್ತಾನ, ಹಾ ಇವ್ ಉರ್ಲ್ ಹಾಕೋತಾನೋ, ವಿಷ ಕುಡಿತಾನೋ, ಏನ್ ಮಾಡ್ಕೊಂಡ ಗಾಡಿ ಬಾಯಿಗೆ ಬಿದ್ದು ಸಾಯ್ತಾನೋ, ಬಾವಿಗೆ ಹಾರ್ತಾನೋ, ಏನ್ ಮಾಡ್ತಾನ ಅಂತೇಳಿ ನೋಡಾಕ ಬಂದಿರ್ತಾರ ಬಾಳ ಮಂದಿ. ಆದ್ರೆ ಯಾರು ಕೂಡ ಅವಂಗ ಧೈರ್ಯ ತುಂಬುವಂತ ಕೆಲಸ ಮಾಡ್ಲಿಲ್ಲ. ಅವನ ಅಂಗಡಿ ಎಲ್ಲ ಸುಟ್ಟು ಹೋಗಿತ್ತು, ಅಂಗಡಿ ಸಾಮಗ್ರಿಗಳೆಲ್ಲ ಹಾಳಾಗಿದ್ದು, ಪೂರ್ತಿ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿಬಿಟ್ಟಿತ್ತು, ಎಲ್ಲಾ ಕಳ್ಕೊಂಡು ಬಿಟ್ಟಿದ್ದ, ಖಾಲಿ ಕೈಲೇ ಇದ್ದ.
ಆದ್ರೆ ಒಂದು ಮಾತು ಹೇಳಿದ ಅಲ್ಲಿ, ಏನದು? ನಾಳೆ ಮುಂಜಾನೆ ನನ್ನ ಅಂಗಡಿ ಮತ್ತ ಇದೇ ಜಾಗದಾಗ ಚಾಲು ಆಕತಿ, ಚಾಲು ಮಾಡ್ತಾನೆ ಅಂತೇಳಿ ಹೇಳಿ ಹೋದ. ಅದರಂತೆ ಮಾರನೇ ದಿವಸ ಮುಂಜಾನೆ ಸಣ್ಣದಾಗಿ ಒಂದು ಟೇಬಲ್ ಇಟ್ಟುಕೊಂಡ ಅದ ಜಾಗದಾಗ ಕಿರಾಣಿ ಸಾಮಗ್ರಿ ಮಾರುವಂತ ಅಂಗಡಿಯನ್ನ ಶುರು ಮಾಡ್ತಾನ. ಇದು ಅಲ್ರಿ, ಬಿದ್ರು ಎದ್ದು ನಿಲ್ಲು, ಯಾರಿಗಿ ಗೊತ್ತಾಗದಂಗ ಅಂತೇಳಿ ಅಂತಾರಲ್ಲ. ನೀ ಎಷ್ಟು ಸಲ ಬೀಳ್ತೀಯ, ನೂರು ಸಲ ಸೋತೇನಂತೇಳಿ ಕೈ ಕಟ್ಟಿ ಕುಂಡ್ರಬೇಡ, ನಿನಗೂ ಟೈಮ್ ಬರ್ತದ ಅನ್ನೋ ಮಾತು ಮರಿಬೇಡ. ನಿನಗೆ ಯಾವತ್ತರ ಒಂದು ದಿವ್ಸ ಟೈಮ್ ಬಂದ ಬರ್ತದ. ಸೋತನ್ ನಾನು ನೂರು ಸಲ ಬಿದ್ದೇನಿ ಅಂತಂದ್ರ ಯಾವತ್ತರ ಒಂದು ದಿವ್ಸ ಎದ್ದ ಹೇಳ್ತೇನಿ, ನಾ ಗೆದ್ದ ಗೆಲ್ತೇನಿ ಅನ್ನೋ ಧೈರ್ಯ ನಿನ್ನೊಳಗಿರ್ಬೇಕು. ಅದನ್ನ ನಮ್ಮ ನೆರೆಹೊರೆಯವರು ಕೂಡ ಧೈರ್ಯ ತುಂಬುವಂತ ಕೆಲಸ ಮಾಡ್ಬೇಕು. ಬಟ್ ಕೆಲವೊಂದ್ಸರಿ ಯಾರೂ ನನ್ಗ ಆಗ್ಲಿಲ್ಲ, ಯಾರೂ ಧೈರ್ಯ ತುಂಬಲಿಲ್ಲ, ಯಾರೂ ನನ್ನ ಜೊತೆ ಕೈ ಜೋಡಿಸ್ಲಿಲ್ಲ, ಯಾರೂ ದುಬ್ಬ ಚಪ್ಪರಿಸ್ಲಿಲ್ಲ ಅಂತಂದಾಗ ನಿನಗ ನೀನ ಧೈರ್ಯ ಆಗ್ಬೇಕು, ನಿನಗ ನೀನ ದೇವ್ರ ಆಗ್ಬೇಕು. ಅಂದ್ರ ನಿನ್ನೊಳಗ ನೀನ ಕಂಡುಕೊಂಡು ದಾರಿ ಹುಡುಕೊಂಡು, ಹೊಸ ದಾರಿ ಹುಡುಕೊಂಡು ನೀನು ಸಾಗ್ಬೇಕು ಸಾಧನೆ ದಾರಿಗೆ. ಎದರಬಾರ್ದು. ಏ ಬರದ ಬಿಡೋದು, ದೇವ್ರ ಕೊಟ್ಟು ನೋಡ್ತಾನಂತ, ಕಸಗೊಂಡು ನೋಡ್ತಾನಂತ. ಬಸವಣ್ಣ ಹೇಳ್ತಾರಲ್ರಿ, ದೇವ್ರ ಕಷ್ಟನೂ ಕೊಡ್ತಾನ, ನೋವನ್ನು ಕೊಡ್ತಾನ, ಇವೇನು ಮಾಡ್ತಾನ? ಕಷ್ಟ ಬಂದಾಗ ಏನ್ ಮಾಡ್ತಾನ, ಸುಖ ಬಂದಾಗ ಏನ್ ಮಾಡ್ತಾನ? ಸುಖ ಬಂದಾಗ ಹಿರಿ ಹಿರಿ ಹಿರಿಗ್ತಾನೋ, ಕಷ್ಟ ಬಂದಾಗ ದೇವ್ರನ್ನ ಬೈಕೋತ ತಿರ್ಗಾಡ್ತಾನೋ ಅಂತ ಹೇಳಿ. ಆದ್ರ ಮನುಷ್ಯ ಕಷ್ಟ ಬಂದಾಗೂ ಆಟ, ಸುಖ ಬಂದಾಗೂ ಆಟ, ಸ್ತುತಿ ನಿಂದೆಗಳು ಎರಡೂ ಸಮಾಜದೊಳಗ ಬರವ ಇವು. ಅವು ಬರಾಕ ಅದಾವು. ಅಕ್ಕ ಮಹಾದೇವರು ತಮ್ಮ ಒಂದು ವಚನದೊಳಗೆ ಹೇಳಿಲ್ರಿ, ಬೆಟ್ಟದ ಮೇಲೊಂದು ಮನೆ ಮಾಡಿ ಮೃಗಗಳಿಗೆ ಅಂಜಿದೊಡೆ ಅಂತಯ್ಯ, ಸಮುದ್ರದ ತಡೆಯಲ್ಲಿ ಒಂದು ಮನೆ ಮಾಡಿ ನೊರೆ ತೆರೆಗಳಿಗೆ ಅಂಜಿದೊಡೆ ಅಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ. ಬೆಟ್ಟದ ಮೇಲೆ ಕಾಡ್ನ್ಯಾಗ ಮನಿ ಮಾಡ್ಕೊಂಡದವಿ, ಅಲ್ಲಿ ಕಾಡು ಪ್ರಾಣಿಗಳು ಇರವ ಅವು. ಅವು ಇರಬಾರ್ದಂದ್ರ ಅಲ್ಲೇ ಮನಿ ಮಾಡ್ಕೊಂಡ್ ಅದಾವಿ, ಇರವ ಅವು, ಬರತಾವ ಅವು. ಸಮುದ್ರ ದಂಡಿ ಮ್ಯಾಲ ಅದಾವಿ, ಅಲ್ಲಿ ನೊರೆ ತೆರೆಗಳು ಬರ್ತಾವ ಅವು. ಸಂತಿ ಒಳಗೊಂದು ಮನಿ ಮಾಡ್ಕೊಂಡ್ ಅದೇವಿ, ಸಂತೆ ಅಂದ ಮ್ಯಾಗ ಗದ್ಲಿರದ, ಒಬ್ರು ಒಂದೊಂದ್ ತರ ಮಾತಾಡ್ತಿರ್ತಾರ. ಹಂಗ ಲೋಕದಲ್ಲಿ ಹುಟ್ಟಿರ್ದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ. ಮನದಲ್ಲಿ ಕೋಪವ ಅಂದ್ರ ಚಿಂತೆ ಹಚ್ಕೊಳ್ಳಾರ್ದ, ಇನ್ನೊಬ್ರ ಮೇಲೆ ಸಿಟ್ಟಾಗ್ಲಾರ್ದ, ಇನ್ನೊಬ್ರ ಮೇಲೆ ನಿಂದನೆ ಒರೆಸ್ಲಾರ್ದ, ನಮ್ಮ ಕೆಲಸ ನಮ್ಮ ಸಾಧನೆ, ನಾವು ಬಿದ್ರೂ ಕೂಡ ಅಲ್ಲೇ ಎದ್ದು ನಿಲ್ಲುವಂತ ಪ್ರಯತ್ನ ಮಾಡ್ಬೇಕು ಅಂತೇಳಿ ಅಕ್ಕ ಮಹಾದೇವರು ತಮ್ಮ ವಚನದ ಮೂಲಕ ಸಂದೇಶ ಸಾರಾರ. ಈ ರೀತಿ ನಾವು ಧೈರ್ಯ ಕಳ್ಕೊಳ್ಳಾರ್ದೆ ಮನುಷ್ಯ ಅಂದ ಮ್ಯಾಗ ಸುಖ ದುಃಖ ನೋವು ನಲಿವು ಸ್ತುತಿ ನಿಂದೆ ಎಲ್ಲ ಇರವ, ಕಷ್ಟ ಸುಖ ಇರವ. ಹಂಗ ಮನುಷ್ಯಾಗ ಇವೆಲ್ಲ ಬಂದಾಗ, ಸಾವು ನೋವುಗಳಾದಾಗ ಮತ್ತೊಬ್ರು ಮತ್ತೊಬ್ಬ ಮನುಷ್ಯ ಆದಂಥವರು ಅವ್ರಿಗೆ ಹೋಗಿ ಧೈರ್ಯ ತುಂಬುವಂಥ ಕೆಲಸ ಮಾಡೋಣ. ಕೆಳಗೆ ಬಿದ್ದವರು, ನೊಂದವರು, ದಮನಿತರು, ನೋವಿಗೊಳದ ಒಳಗಾದವರು ಚಿಂತಿಸಲಾರದೆ ಮತ್ತಷ್ಟು ನಮ್ಮ ಬದುಕನ್ನ ಹಸನ ಮಾಡಿಕೊಳ್ಳಿಕ್ಕೆ, ಗಟ್ಟಿಯಾಗಿ ಕಟ್ಕೊಳ್ಳಿಕ್ಕೆ ಎದ್ದು ನಿಲ್ಲೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೇನೆ. ಇಷ್ಟ ಆದ್ರೆ ಎಲ್ಲರಿಗೂ ಶೇರ್ ಮಾಡ್ರಿ. ಶರಣು ಶರಣಾರ್ಥಿಗಳು.